Hello everyone, you are watching D R S Kannada teaching. Welcome to my channel. ಸಮಾನಾರ್ಥಕ ಪದಗಳು: ನೆನಪು, ಸ್ಮರಣೆ, ಜ್ಞಾಪಕ. ಗುಂಪು, ತಂಡ, ಸಮೂಹ. ಆಸೆ, ಬಯಕೆ, ಇಷ್ಟ. ನಯನ, ಕಣ್ಣು, ನೇತ್ರ. ಭೂಮಿ, ಇಳೆ, ಪೃಥ್ವಿ, ನೆಲ. ಪರಿಮಳ, ವಾಸನೆ, ಸುವಾಸನೆ. ಅಂದ, ಚಂದ, ರೂಪ. ಸಮಾನಾರ್ಥಕ ಪದಗಳು: ಅಸುರ, ರಾಕ್ಷಸ, ರಕ್ಕಸ. ಅಪಾಯ, ತೊಂದರೆ. ಕಪಿ, ಮಂಗ, ಕೋತಿ. ಗುಡಿ, ದೇವಾಲಯ, ದೇವಸ್ಥಾನ, ಮಂದಿರ. ಪ್ರಕಾಶ, ಕಾಂತಿ, ಜ್ಯೋತಿ. ಬೆಂಕಿ, ಜ್ವಾಲೆ, ಅಗ್ನಿ. ಕನ್ನಡಿ, ದರ್ಪಣ. ಸಮಾನಾರ್ಥಕ ಪದಗಳು: ವಂಚನೆ, ಮೋಸ, ದ್ರೋಹ. ಸಹಾಯ, ಉಪಕಾರ, ನೆರವು. ವಿಗ್ರಹ, ಮೂರ್ತಿ, ಪ್ರತಿಮೆ. ಅಚ್ಚರಿ, ವಿಸ್ಮಯ, ಆಶ್ಚರ್ಯ. ಸುಳಿವು, ಕುರುಹು. ಏರ್ಪಾಡು, ತಯಾರು, ಸಿದ್ಧತೆ. ಬಿನ್ನಹ, ಪ್ರಾರ್ಥನೆ, ವಿಜ್ಞಾಪನೆ. ಸಮಾನಾರ್ಥಕ ಪದಗಳು: ಹುಟ್ಟು, ಜನ್ಮ, ಜನಿಸು. ಬಾನು, ಆಕಾಶ, ಮುಗಿಲು, ಗಗನ. ಕವನ, ಪದ್ಯ, ಹಾಡು. ಹೂವು, ಪುಷ್ಪ, ಕುಸುಮ. ಚಂದಿರ, ಶಶಿ, ಚಂದ್ರ. ಕುವರಿ, ಪುತ್ರಿ, ಕುಮಾರಿ, ಮಗಳು. ಕುವರ, ಪುತ್ರ, ಸುತ, ಮಗ. ಸಮಾನಾರ್ಥಕ ಪದಗಳು: ನೇತೃತ್ವ, ಮುಂದಾಳತ್ವ, ಹಿರಿತನ. ಉತ್ತುಂಗ, ಶ್ರೇಷ್ಠ, ಉನ್ನತ, ಘನತೆ. ತೀರ್ಪು, ತೀರ್ಮಾನ, ನಿರ್ಣಯ. ಚರ್ಚೆ, ವಾಗ್ವಾದ, ತರ್ಕ. ಕಾಡು, ಅರಣ್ಯ, ವನ, ಕಾನನ, ಅಡವಿ. ಗಜ, ಆನೆ, ಕರಿ. ಈಶ, ಈಶ್ವರ, ಶಿವ, ಹರ. Thanks for watching. Don't forget to subscribe.